ಜಮಖಂಡಿ ಸರಕಾರಿ ದವಾಖಾನೆಯಲ್ಲಿ ಗ್ರೇಡ್ ಸಿ ನೌಕರ ನೇತ್ರಾಧಿಕಾರಿಯ ಬ್ರಹ್ಮಾಂಡ ಭ್ರಷ್ಟಾಚಾರ. ವಿವಿಧ ಕಂಪನಿ ಹೆಸರಿನ ಮೇಲೆ ಕರ್ನಾಟಕದ ಎಲ್ಲಾ ಸರ್ಕಾರಿ ದವಾಖಾನೆಗಳಿಗೆ ಮಾಡ್ತಾನೆ ಸಾಮಾನು ಸರಂಜಾಮುಗಳನ್ನು ಸಪ್ಲೈ. ಸಂಬಂಧಿಕರು, ಗೆಳೆಯರು, ಹೆಂಡತಿ ಹೆಸರಿನ ಮೇಲೆ ಮಾಡ್ತಾನೆ ಬಿಸಿನೆಸ್. ಲೋಕಾಯುಕ್ತಕ್ಕೆ ಕೇಸ್ ಕೊಡಲು ಮುಂದಾದರ ಸಾರ್ವಜನಿಕರು. Mirji enterprises, Mirji pharmaceutical, vision Medlinks, D T A pharma ಹೀಗೆ ಅನೇಕ ಕಂಪನಿಗಳ ಹೆಸರಿನ ಮೇಲೆ ಮಾಡ್ತಾನೆ ಬಿಸಿನೆಸ್. ಈ ಖತರ್ನಾಕ್ ಕುಳದ ಹಿಂದೆ ಯಾವೆಲ್ಲ ಅಧಿಕಾರಿಗಳಿದ್ದಾರೆ, ಯಾರು ನಿಂತಿದ್ದಾರೆ ಇವನ ಬೆಂಬಲಕ್ಕೆ? ಇವನು ಜಮಖಂಡಿ ನಗರದ ಪ್ರತಿಷ್ಠಿತ ಕಾಲೋನಿಯಲ್ಲಿ ಕಟ್ಟಿಸುತ್ತಿರುವ ಐಷಾರಾಮಿ ಬಂಗಲೆಯಂತದ್ದು. ಅತಿ ಶೀಘ್ರದಲ್ಲಿ ನಿರೀಕ್ಷಿಸಿ ಈ ಸರ್ಕಾರಿ ನೌಕರನ ಅಸಲಿ ಕಹಾನಿ.